ಯಾರೋ ಒಂದು ಟೈಪ್ ಮಾಡಿ ಬಂದಿರುವಂಥ ಪತ್ರಕ್ಕೆ ಆ ಅಧಿಕಾರಿ ಹತ್ರ ಸೈನ್ ತಗೊಂಡು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅಂತೇಳಿ ಕೂಡ ನಮಗೆ ಬಲ್ಲ ಮೂಲಗಳು ವಿಚಾರ ತಿಳಿತಾ ಇದೆ. ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಯಾರನ್ನ ಹೆಸರು ಹೇಳಬೇಕೋ, ಯಾರ ಹತ್ರ ಬೈಸ್ಕೊಂಡಿದಾರೋ ಅವರನ್ನ ಹೆಸರನ್ನ ಬಿಟ್ಟು, ಅದು ಗಲಾಟೆ ಆಗಿದೆ ಅಂತಲೇ ಹೇಳ್ತಿದ್ರೋ ಇಲ್ಲೋ, ನಿಮ್ಮಗಳ ಒಂದು ಸಹಕಾರದಿಂದ ಮಾಧ್ಯಮದವರು ಮಾತನಾಡಿರೋದ್ರಿಂದ ನಿನ್ನೆ ಇಡೀ ಮಾಧ್ಯಮದಲ್ಲಿ ಈ ವಿಚಾರ ಮೊಳಗಿದ, ಬೆಳಕು ಚೆಲ್ಲಿದ ನಂತರ ಇಷ್ಟು ಪ್ರಕ್ರಿಯೆ ನಿನ್ನೆ ರಾತ್ರಿ ತನಕ ನಡೆದಿದೆ. ಇದನ್ನು ನಮ್ಮ ಜಾತ್ಯತೀತ ಜನತಾದಳ ಬಹಳ ಉಗ್ರವಾಗಿ ಖಂಡಿಸ್ತೀವಿ. ಇದು ಯಾರೂ ಮಾಡುವಂತಹ ಕೆಲಸ ಅಲ್ಲ. ಅದರಲ್ಲೂ ವಿಶೇಷವಾಗಿ ಶಾಸಕರಂತಂದರೆ ಅವ್ರ ಮೇಲೆ ಬಹಳವಾದ ಪಕ್ಷಾತೀತವಾಗಿ ನಾಗರಿಕರು ಅವರ ಮೇಲೆ ಭರವಸೆಯನ್ನು ಇಟ್ಕೊಂಡಿರ್ತಾರೆ. ಚುನಾವಣೆ ಆಗೋ ತನಕ ಪಕ್ಷ, ಚುನಾವಣೆ ಆದಮೇಲೆ ಪ್ರತಿಯೊಬ್ಬರಿಗೂ ಶಾಸಕರು. ಆದರೆ ಅದರ ವಿರುದ್ಧವಾಗಿ ನಡೀತಾ ಇರುವಂತಹ ವಾತಾವರಣವನ್ನು ನಾವೆಲ್ಲರೂ ಕೂಡ ಭದ್ರಾವತಿಯಲ್ಲಿ ನೋಡ್ತಾ ಇದ್ದೀವಿ. ಇವತ್ತು ತುಂಬ ಚೆನ್ನಾಗಿ ಹೇಳಿದ್ರು ಒಬ್ಬರು ಅಧಿಕಾರಿಗಳು ಭದ್ರಾವತಿಯವ್ರ ಫೋನಲ್ಲಿ ನನಗೆ, ಏನ್ರಿ ಅದು ಅಂದರೆ, ಸರ್ ಏನಿಲ್ಲ, ಏನಾರು ಅವ್ರು ಹೇಳಿದಾಗ ನೋಡ್ತೀವಿ ಅಂದರೆ ನೀನು ಬೆಳಗ್ಗೆ ರೆಡಿ ಆಗೋ, ಪ್ಯಾಕಪ್ ಮಾಡ್ಕೊ ಅಂತಾರೆ ಅನ್ನೋ ಮಾತೇ ಬರೋದು ಅವ್ರ ಬಾಯಲ್ಲಿ ಅಂತ. ಈ ರೀತಿಯ ವಾತಾವರಣದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಈ ಮಂತ್ರಿಗಳು ಈ ಭಾಷಣ ಮಾಡಿದಾಗ ಪಕ್ಕದಲ್ಲಿ ಯಾರಿದ್ರು ಗೊತ್ತಾ? ಈ ಕಡೆ ಪಕ್ಕ SP, ಈ ಕಡೆ ಪಕ್ಕ DC ಕೂತಿದ್ರು ಅವತ್ತು. ಏನು ಮಾಡ್ತಾ ಇದ್ದಾರೆ? ಅವರ ಕೈ ಕೆಳಗಿನ ಅಧಿಕಾರಿಗಳಿಗೆ ಕೆಲಸ ಮಾಡೋ ಇಲ್ಲ ಅಂತ ವಾತಾವರಣ ನಿರ್ಮಾಣ ಆದಾಗ ಅವ್ರಿಗೆ ಶಕ್ತಿ ಕೊಡುವಂಥವ್ರು ಯಾರು? ಮಂತ್ರಿಗಳು ಹೇಳಿದ ನಂತರ ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಎಲ್ಲೋ ಅನ್ನಿಸ್ತಾ ಇದೆ. ಅವರು ನಾನು ಇದನ್ನೆಲ್ಲ ನಿಷ್ಕ್ರಿಯಗೊಳಿಸ್ತೀನಿ ಅಂತ ಹೇಳಿದ್ದಕ್ಕೆ ಇಲ್ಲಿ ನೋಡಿದ್ರೆ ಅದು ಇನ್ನೂ ಅತಿಯಾಗಿ ನಾಗರಿಕರಿಗೆ ಒಂಥರ ತೊಂದರೆ, ಆದರೆ ಕೆಲಸ ಮಾಡೋ ಅಧಿಕಾರಿಗಳಿಗೆ ಈ ರೀತಿಯ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಕಂಡು ಬರ್ತಾ ಇದೆ. ಇದನ್ನು ನಮ್ಮ ಪಕ್ಷ ಉಗ್ರವಾಗಿ ಖಂಡಿಸ್ತದೆ. ಮತ್ತು ಜೊತೆ ಜೊತೆಗೆ ನಾಡಿದ್ದು ಶುಕ್ರವಾರ ನಮ್ಮ ನಾಯಕರಾದ ರಾಜ್ಯ ಯುವ ಅಧ್ಯಕ್ಷರು ಆದಂತಹ ನಿಖಿಲ್ ಕುಮಾರಸ್ವಾಮಿಯವರು ಕೂಡ ಪ್ರತಿಭಟನೆಗೆ ನಮ್ಮ ಶಾರದಮ್ಮನವರ ನೇತೃತ್ವದಲ್ಲಿ ಮತ್ತು ನಮ್ಮ ಯುವ ಅಧ್ಯಕ್ಷರು ಮಧು ಅವರ ನೇತೃತ್ವದಲ್ಲಿ ಅಲ್ಲಿ ಪ್ರತಿಭಟನೆ ನಡೀತದೆ. ನಾವೆಲ್ಲರೂ ನಮ್ಮ ಅಧ್ಯಕ್ಷರಾದ ಕಡಿದಾಳ್ ಗೋಪಾಲ್ ಮತ್ತು ನಾವೆಲ್ಲರೂ ಕೂಡ ಅಜಿತ್ ಅಪ್ಪಾಜಿ ಗೌಡರು ಕೂಡ ಮುಂದಾಳತ್ವವನ್ನು ವಹಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಒಂದು ಪ್ರತಿಭಟನೆ ನಿಜಕ್ಕೂ ಹೇಳ್ಬೇಕಂದ್ರೆ ನಾನು ಮಾಧ್ಯಮದವರಿಗೆ ಧನ್ಯವಾದ ಹೇಳಬೇಕು. ಇದು ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದಂಗೆ ನಾನು ಏನೇನು ಕೇಳಿಸ್ಕೋಬೇಕು, ನಾನೇನು ಹೇಳೋದು ಬೇಡ, ಎಲ್ಲ ನೀವು ಕೇಳಿಸ್ಕೊಂಡಿದ್ದೀರಿ. ಬಂದ ತಕ್ಷಣ ಎಲ್ಲ ಚಾನಲ್ಗಳಲ್ಲಿ, ಮೀಡಿಯಾ ಮಾಧ್ಯಮಗಳಲ್ಲಿ ಇದರ ವಿರುದ್ಧವಾಗಿ ಏನು ಬಂತು ಸುದ್ದಿ, ಅದರ ನಂತರ ಅಧಿಕಾರಿಗಳು 3 ಜನಕ್ಕೆ ಅರೆಸ್ಟ್ ಮಾಡುವಂಥ ಧೈರ್ಯವನ್ನು ತೋರಿಸಿದ್ದಾರೆ. ಇದರ Audio video record ಆಗಿದೆ.
Audio video.
ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತೇಳಿ ಅವರನ್ನು ಮಾತಾಡಿಸಿಲ್ಲ ಅಂತ ಅನ್ಕೋತೀವಿ. ಅವರು ನಿಜವಾದ ತನಿಖೆ ಮಾಡಬೇಕು. ಅದಕ್ಕೋಸ್ಕರನೇ ನಾವು ಒತ್ತಾಯ ಮಾಡಲಿಕ್ಕೆ ನಾಡಿದ್ದು ಶುಕ್ರವಾರ ಪ್ರತಿಭಟನೆಯನ್ನು ಮಾಡ್ತೀವಿ. ಶಾಸಕರು ರಾಜೀನಾಮೆಯನ್ನು ಕೊಡಬೇಕು. ಈ ಒಂದು ಘಟನೆ ಏನಿದೆ ಇದು ತಲೆ ತಗ್ಗಿಸುವಂಥ ಘಟನೆ. ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಿರುವಂತಹ ಶಾಸಕರು ಇದಕ್ಕೆ ರಾಜೀನಾಮೆಯನ್ನು ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ನಾವು ಅದನ್ನು ಒತ್ತಾಯ ಮಾಡ್ತೀವಿ. ಮತ್ತು ಪೊಲೀಸರು ನಿಷ್ಪಕ್ಷಪಾತವಾದ ತನಿಖೆಯನ್ನು ಮಾಡಬೇಕು. ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದರೂ ಇದು ಸೋಮೋಟೋ ಕೇಸ್ ತಗೊಂಡು ಯಾರು ಮಾಡಿದ್ದಾರೆ ಅಂತೇಳಿ, ಯಾಕೆಂದರೆ ಫೋನಲ್ಲಿ ಯಾರು ಮಾತಾಡಿದ್ದಾರೆ, ಏನೇನು ಮಾತಾಡಿದ್ದಾರೆ ಇಡೀ ಜಗತ್ ಜಾಹೀರಾಗಿದೆ. ಇನ್ನೂ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ ಅನ್ನೋ ಒಂದು ಮಾತು ಜನರ ಬಾಯಲ್ಲಿ ಬರುತ್ತೆ ಅಂದರೆ, ಇವತ್ತು ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ ಅಂದರೆ ಇದು ಅವ್ರ ಮಾತಲ್ಲ, ಇಡೀ ನಾಗರಿಕರಲ್ಲಿ ಮಾತಾಡ್ತಾ ಇರೋ ಮಾತು. ಇಷ್ಟು ಮಾಡಿದ್ರು ಅವ್ರ ಮೇಲೆ ವಿರುದ್ಧ ಪೊಲೀಸರು ಏನೋ ಮಾಡ್ತಾ ಇಲ್ಲ ಅನ್ನೋ ಒಂದು ಸಂದೇಶ ರವಾನೆ ಆಗ್ತಾ ಇರೋದು ಇಡೀ ಪೊಲೀಸ್ ಇಲಾಖೆಗೆ ತಲೆ ತಗ್ಸ್ಬೇಕಾಗ್ತದೆ.